ಪ್ರಜಾಪರ ವಾಹಿನಿಯ ರಹಸ್ಯ ಕಾರ್ಯಾಚರಣೆಯಲ್ಲಿ ಬಯಲಾಯಿತು ಬೆಂಗಳೂರು ದಕ್ಷಿಣ ವಲಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಬಣ್ಣ. ಪ್ರಜಾಪರ ವಾಹಿನಿ ತಂಡ ಬಂದಿರುವ ವಿಚಾರ ತಿಳಿದು ಬಾಗಿಲುಗಳನ್ನು ಬಂದ್ ಮಾಡಿದ್ದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು. ಬಾಗಿಲು ತೆರೆಸಿದ ಪ್ರಜಾಪರ ವಾಹಿನಿ ತಂಡ. ಖಾಸಗಿ ಶಾಲೆಗಳ ಅವ್ಯವಹಾರಗಳಿಗೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳೇ ಕಿಂಗ್ ಪಿನ್. ನೋಟಿಸ್ ಹೆಸರಲ್ಲಿ ಮಕ್ಕಳ ಭವಿಷ್ಯದ ಜೊತೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಆಟ. ಸರ್ಕಾರನೂ ನಮ್ದೇ, ಖಾಸಗಿನೂ ನಮ್ದೇ ಎನ್ನುತ್ತಿರುವ ಖಾಸಗಿ ಶಾಲೆಗಳ ಮುಖ್ಯಸ್ಥರು. ಖಾಸಗಿ ಶಾಲೆಗಳಿಗೆ ಪೋಷಕ ಸ್ಥಾನ ತುಂಬುತ್ತಿರುವ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು. 2 ಲಕ್ಷ ಹಣಕ್ಕೆ ಬೇಡಿಕೆ ಇಟ್ಟ ಉದಯ ಪಬ್ಲಿಕ್ ಶಾಲೆಯ ಮುಖ್ಯಸ್ಥ ನಾರಾಯಣ.
ಪರೀಕ್ಷೆ ಕೂರಿಸ್ಬಿಟ್ಟು ಪರೀಕ್ಷೆಯಿಂದ ಏನಾದ್ರು ಬೇರೆ ಸ್ಕೂಲಿಗೆ ಹಾಕಿದಾಗ TC ಕೊಡಬೇಕಾದ್ರೆ ನಮ್ಮದು ಶಾಲೆದು ಫೀಸ್ ಕ್ಲಿಯರ್ ಮಾಡಿರಿ, ನಾವು TC ಕೊಡ್ತೀವಿ, ಎಕ್ಸಾಮ್ ಕೂರಿಸಿದ್ರೆ ಇದು ಮನೆಗೆ ವಾಪಸ್ ಕಳಿಸ್ಬಿಟ್ಟು ಫೀಸ್ ಕೇಳಿದ್ರೆ ಯಾವ ಥರ ಕೊಡ್ತಾರೆ ಸರ್ ಇದು? ಅಲ್ಲ, ರೈಟ್ಸೇ ಬರಲ್ವಲ್ಲ ಅವ್ರಿಗೆ, ಹೆಂಗೆ ಕೇಳ್ತಾರೆ ಅವರು?
ಇರಲಿ ಇರಲಿ, ಫೀಸು ಫೀಸು ಮುಖ್ಯ ಬರಲ್ಲ ಇಲ್ಲಿ.
ಎಕ್ಸಾಮ್ ಬರ್ಸಿದಾರ ಕೇಳಿ ಅಲ್ವಾ?
ಮಕ್ಕಳು ಹಿತದೃಷ್ಟಿ ಅವ್ರಿಗೆ ಎಕ್ಸಾಮ್ ಕೊಡ್ತಾರೆ,
ಹಾಂ ನೋಡಿ, 2 ವರ್ಷ ನೋಡಿ, ಇಡೀ ಸ್ಟೇಟ್ ನ್ಯೂಸ್ ಆಗುತ್ತೆ, ಇಡೀ ರಾಜ್ಯನೇ ನೋಡೋವಂಥದ್ದು ಇದು.
ಅದನ್ನು 2 ಲಕ್ಷ ಫೀಸ್ ಕೊಡ್ಬೇಕಂತ ನೀವು, ನಿಜನಾ?
ಅದೇ ಸರ್, ನಾವು ಕಂಪ್ಲೇಂಟ್ ಕೊಡೋಕೆ ಬಂದಿದ್ದೀವಿ.
ಏನು ವಿಚಾರ?
ಅದು ಸ್ಕೂಲ್ಗೆ ಮಕ್ಕಳಿಗೆ 6 ಮಕ್ಳಿಗೆ TC ಕೊಡ್ತಾ ಇಲ್ಲ ಅಂದರು ಮೇಡಮ್ಮು.
ಯಾವ ಸ್ಕೂಲು?
ಅದು ಉದಯ ಪಬ್ಲಿಕ್ ಸ್ಕೂಲ್, ಬೊಮ್ಮನಹಳ್ಳಿ ಉದಯ ಪಬ್ಲಿಕ್.
ಯಾವುದು? ಉದಯ. ರೇಟಿಂಗಲ್ಲಿ ಕೊಟ್ಟಿದ್ರಾ? ಏನಾರು ಬರ್ಕೊಟ್ಟಿದ್ರಾ?
ಹ್ಞೂ, ಕೊಟ್ಟಿದ್ದಾರೆ, ಬರ್ಕೊಟ್ಟಿದ್ದಾರೆ.
ಎಲ್ಲಿದೆ ತೋರಿಸಿ ಅದು ನಿಮ್ಮ
ಇದೂ ಕಳಿಸಿದೆ.
ಇಲ್ಲಮ್ಮ, ನೀವು ಯಾವತ್ತು ಕೊಟ್ರಿ? ಬರ್ಕೊಟ್ಟು ಯಾವತ್ತು ಕೊಟ್ಟಿದ್ದೀರಿ? ಇದೇನು ಕೇಳಿ ವರ್ಗಾವಣೆ ಪ್ರಮಾಣ ಪತ್ರ ನಾವು ಡೈರೆಕ್ಷನ್ಸ್ ಕೊಟ್ಟಿದ್ದೀವಿ ನಿಮ್ಮ TC ಕೊಡೋಕ್ಕೆ.
ಹೋದ ಸರಿ ಕೊಟ್ಟಿದ್ದೀವಿ.
ಏನು ಹೇಳ್ತಾರೆ?
ಅವ್ರು ತೊಗೊಂಡಿಲ್ಲ ಸರ್, ವಾಪಸ್ ರಿಟರ್ನ್ ಕಳಿಸಿದ್ದಾರೆ.
ಇದು ಏನಾಗಿದೆ, ನಾವು ಇದೇ ಕಂಪ್ಲೇಂಟಿಗೆ ನಮಗೆ ಫೋನ್ ಮಾಡಿದರು.
ನೀವು ಫೀಸ್ ಕಟ್ಟಿ.
ಹೌದಾ?
ನಾವು ಉದಯ ಪಬ್ಲಿಕ್ ಸ್ಕೂಲ್ಗೂ ಹೋಗಿದ್ವು. ಏನು ವಿಚಾರ ಅಂತ ಹೇಳ್ಬಿಟ್ಟು ಹೋದಾಗ ಅವರು ತಪ್ಪು ಒಪ್ಕೊಂಡ್ರು. ಅದು ವಿಡಿಯೋದೆಲ್ಲ ಒಪ್ಕೊಂಡು, ಆಯ್ತು ಸರ್, ನಮ್ಮ ಕಡೆಯಿಂದ ಸಮಸ್ಯೆ ಆಗಿದೆ, TC ಕೊಟ್ಬಿಡ್ತೀವಿ ಸರ್ ಅಂತ. ಆಯಿತು, ಮುಗೀತಲ್ವ ಸಮಸ್ಯೆ ಅಂತ ಬಂದರೆ, ಈಗ ಇವರಿಗೆ 1 ಲಕ್ಷ ಕೊಡಿ, 2 ಲಕ್ಷ ಕೊಡಿ ಅಂತ ಮತ್ತೆ ಡಿಮ್ಯಾಂಡು. ಮತ್ತು ಇನ್ನೊಂದು ಏನಂದ್ರೆ ಸಮಸ್ಯೆ, ನೀವು ಯಾವುದೇ BO ಆಫೀಸರ್ಗೆ ಹೋದ್ರೂ ನಾವು ಸಮಥಿಂಗ್ ಮಂತ್ಲಿ ಮಂತ್ಲಿ ಸಮಥಿಂಗ್ ಕೊಡ್ತಾ ಇರ್ತೀವಿ ಅನ್ನೋ ಥರ ಅಮ್ಮ ಯಾರೋ, ಏನು ಅವ್ರ ಹೆಸರು, ಮೇಡಮ್ ಹೆಸರು, ತುಂಬ ರೂಡಾಗಿ ಬಿಹೇವ್ ಮಾಡ್ತಾಯಿದ್ದಾರೆ.
ಬಾ, ಪರವಾಗಿಲ್ಲ. ಕೋಕಿಲ
ಶಶಿಕಲಾ ಮೇಡಮ್ ಹೆಸರೆಲ್ಲ ಹೇಳ್ತಾ ಇದ್ದಾರೆ.
ಲೋಕೇಶ್, ಇದು ಗಾರೆಬಾವಿ ಪಾಳ್ಯ ಮಂಗಮ್ಮ, ಇದು ಉದಯ ಪಬ್ಲಿಕ್ ಸ್ಕೂಲ್ ಯಾರು CRP? ಮಂಜುಳನಾ? ಹಾಂ, ಇರಲಿ ಇರಲಿ, ಆನ್ಸರ್ ಕೊಡೋದು ಬೇಡ. ಯಾರು ಇವರು ನಮ್ಮ CRP ಯಾರು ಅಂತ ಹೇಳಿ. ಮುನಿಸಂದ್ರ. ಓಕೆ, ನಾನು ಕೇಳ್ತೀನಿ. ಓಕೆ,
ಅವರು ಇವರು ಭಾಗ್ಯಲಕ್ಷ್ಮಿ ಇದ್ದರು, ಅವರು ಟ್ರಾನ್ಸ್ಫರ್ ಆಗಿದ್ದಾರಂತೆ, ಫೋನ್ ಮಾಡಿ.
ಆಯಿತು, ಓಕೆ. ಓ, ಭಾಗ್ಯಲಕ್ಷ್ಮಿ ಇದ್ದಾರಾ?
ಅವರು ಟ್ರಾನ್ಸ್ಫರ್ ಆಗಿದ್ದಾರೆ ಈಗ.
CRP
ಇದು 2 ವರ್ಷದ ಸಮಸ್ಯೆ ಇದು, ನಿನ್ನೆ ಇವತ್ತಿಂದಲ್ಲ.
ಹಲೋ, ನಮಸ್ತೆ. ಈಗ ನೀವು ಅಂಗಸಂದ್ರ ಕ್ಲಸ್ಟರಲ್ಲಿ ಇದ್ರಿ ಅಲ್ವ ಹಿಂದೆ? ಉದಯ ಪಬ್ಲಿಕ್ ಸ್ಕೂಲು ನಿಮಗೆ ಬರ್ತಿತ್ತಲ್ವಾ? ಸರಿ, ಅವರು ಏನು ಸ್ಕೂಲ್ ಹೇಗೆ, ಅವನು ಯಾರದು ಸುಮ್ಮನೆ TCಗಳಿಗೆಲ್ಲ ಸಮಸ್ಯೆ ಕೊಡ್ತಾರಂತೆ? TC ಕೊಡೋ ವಿಚಾರದಲ್ಲೆಲ್ಲ TPOನ ಯಾರು ಯಾರಾದ್ರೂ ಏನಮ್ಮ, ಗೌರ್ಮೆಂಟ್ ಆಫೀಸಲ್ಲೂ ಮಾಡಿರೋದು ತಪ್ಪಲ್ವಾ ಓನರು? ಸರಿ, ಆ ಸ್ಕೂಲ್ಗೆ ಯಾರು ಈಗ CDCRP number ಕೊಡಿ. ಹಾಗೇನೆ ಆ ಸ್ಕೂಲ್ನವ್ರಿಗೆ ನೀವು ಹೇಳೋಕ್ಕಾಗತ್ತಾ? ಕೇಳಲ್ವಾ? ಕೇಳಿ ಏನಿಲ್ಲ, ನಮ್ಮ ಆಫೀಸಿಂದ ಲೆಟರ್ಗಳು ಕೊಟ್ಟಿದ್ದೀವಿ, ಆ ಪ್ರಕಾರ ಎಲ್ಲ ಮಕ್ಕಳಿಗೆ TCನೇ ವಿತರಿಸಿ ನಮ್ಗೆ ವರದಿ ಕೊಡಿ ಅಂತ. ಆಯಿತಾ? ನಮಗೆ ಅವರು ಲೆಟ್ರನ್ನು ಕೊಟ್ಟಿಲ್ಲ. ಈಗ ಒಂದು ಕಂಪ್ಲೇಂಟ್ ತೊಗೊಂಡು ನಾನು ಈಗ ECOನ ಇವನ್ನೆಲ್ಲರನ್ನೂ ಅಲ್ಲಿ ಕಳಿಸಿ ನಾನು ಇಶ್ಯೂ ಮಾಡಿಸ್ಬೇಕಾಗುತ್ತೆ. ಅದಕ್ಕೋಸ್ಕರ. ಸರಿ, ನಮ್ಮ ಆಯ್ತು, ಮಾಡ್ತೀನಿ.
ಒಂದು ಭಾಗ್ಯಲಕ್ಷ್ಮಿ ಅವರೇ, ಒಂದೇ ಒಂದು ನಿಮಿಷ ಕೊಡಿ ಸರ್, ಮಾತಾಡ್ತೀನಿ. ಮಾಧ್ಯಮದವರು ಪರಿಚಯ ಇರೋದು ಕೊಡಿ, ಮಾತಾಡಿ.
ಅದೇ ಈಗ ಇಲ್ಲಿ ಪರಿಚಯ ಇದ್ದೀರಾ ನೀವು?
ಪರಿಚಯ ಇದ್ದಾರೆ, ಪರಿಚಯ ಇದ್ದಾರೆ.
ಅದೇ ಈ Prajapara Kannada TV ಅವರೇನೋ ಫೋನ್ ಮಾಡಿದ್ರಂತಲ್ಲ ನಿಮ್ಗಾಗಲೇ, ನೀವು ಟ್ರಾನ್ಸ್ಫರ್ ಆಗಿದ್ದೀರಿ ಅಂದ್ರಂತಲ್ಲ, ಅವರು ಬಂದಿದ್ದರು
Prajapara TV ನಿಮಗೆ ಫೋನ್ ಮಾಡಿದರು ಅಂತ ಹೇಳ್ಬಿಟ್ಟು ಟ್ರಾನ್ಸ್ಫರ್ ಆಗಿದ್ದೀನಿ ಅಂತ ಹೇಳಿದರು. ಕೊಡಿ ಒಂದು ನಿಮಿಷ ಮಾತಾಡಿ.
15 ದಿನ ಮುಂಚೆನಾ? 15 ದಿನ ಮುಂಚೆನಾ?
ಹೌದೌದು, ನೋಡಿ ನಾನೇ.
ಹಾಂ ಹಾಂ ಹಾಂ, ಸರಿ ನಮ್ಮ ಆಯಿತು, ಓಕೆ. ನಾನು ಕಳಿಸ್ಕೊಡ್ತೀನಿ ಈಗ, ನಾನೀಗ ಕಳಿಸ್ಕೊಡ್ತೀನಿ, ವಾಟ್ಸಪ್ ಮಾಡ್ತೀನಿ ನಿಮಗೆ. ಅವ್ರು ಫಾರ್ವರ್ಡ್ ಮಾಡಿ ಇದು ಮಾಡೋಕ್ಕೆ ಹೇಳ್ರಿ. ನಮ್ಮ BOನು ಇಲ್ವಲ್ಲ, ನಾನೇನೋ ಇದು ಮಾಡೋಕ್ಕಾಗಲ್ಲ. ಓಕೆ ಓಕೆ, ನೋಡಿ ಈಗ ದಯಮಾಡಿ ಒಂದು ನಮ್ಮ BO ಮಾತಾಡಿ, ಯಾಕೆಂದರೆ ನಾನು ಫೀಲ್ಡಲ್ಲಿರಲ್ಲ, ನಾನು ಆಫೀಸಲ್ಲಿ ಇರೋದು.
ಹ್ಞೂ ಹ್ಞೂ
ಯಾವ್ಯಾವ ಸ್ಕೂಲ್ ಹೇಗೆ ಅನ್ನೋದು ನಮಗೆ ಗೊತ್ತಿರಲ್ಲ. ನಮ್ಗೆ ಹಿಂಗೆ ಕಂಪ್ಲೇಂಟ್ ಬಂದಾಗಲೇ ನಾವೇನಾದ್ರು ಮಾಡೋಕ್ಕೆ ಸಾಧ್ಯ.
ಓಕೆ,
ಈಗ ನಮಗೆ ಬಂದಿದ್ರ ಪ್ರಕಾರ ನಾವು ಈಗ ಡೈರೆಕ್ಷನ್ಸ್ ಕೊಟ್ಟಿದ್ದೀವಿ, ನೋಡಿದಿರಲ್ಲ ನೀವು, ಗಮನಿಸಿ.
ಸರಿ, ಹೌದೌದು.
ವಿತರಿಸಿ ವರದಿಯನ್ನು ಈ ಕಚೇರಿಗೆ ಕಳಿಸಿ ಅಂತಲೂ ಹೇಳಿದ್ದೀವಿ, ಆದರೆ ಏನೂ ಮಾಡಿಲ್ಲ.
ಹ್ಞೂ ಹ್ಞೂ
ಈಗ ಇದ್ರ ಪ್ರಕಾರ ನಾವು ಇವ್ರ ಹತ್ರ ಇನ್ನೊಂದು ಬರ್ಸ್ಕೊಂಡು ನೋಟಿಸ್ ಇಶ್ಯೂ ಮಾಡೋದೆಲ್ಲ ಮಾಡಬೇಕಾಗ್ತದೆ ನಮ್ಮದು ಆಫೀಸ್ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕಿಂತ ಈಗ ಒಂದು 3 ಗಂಟೆಗೆ ನಮ್ಮ ಮೇಡಮ್ ZP meeting ಇದ್ದಾರೆ.
ಓಕೆ,
ಬೇಕಾದ್ರೆ ಮೇಡಮ್ ನಂಬರ್ ಇಲ್ವಾ ಸೆಕ್ರೆಟ್ರಿ?
ಅಲ್ಲ ಇದೆ, ಫೋನ್ ಮಾಡಿದ್ರೆ ಯಾಕೆ ರೆಸ್ಪಾನ್ಸ್ ಮಾಡ್ತಾ ಇಲ್ವಲ್ಲ ಮೇಡಮ್?
ಮಾತಾಡಿ ಅವರು.
ಇವತ್ತು ಫೈನಲಾಗಿ ಏನು ಮಾಡ್ಕೊಂಡು ಉಳಿದಿದ್ದೇನಿದೆಯೋ?
ಅಲ್ಲ, ಇವತ್ತು ಆ್ಯಕ್ಚುಲಿ ಮೀಟಿಂಗ್ ಇದೆ ತುಮಕೂರಲ್ಲಿ.
ಅಲ್ಲ, ನಿನ್ನೆ ಇವತ್ತಿಂದಲ್ಲ, ನಾನು ಲಾಸ್ಟ್ ವೀಕಲ್ಲೇ ಫೋನ್ ಮಾಡಿದೆ ನಾನು ಈ ವಿಚಾರಕ್ಕೆ. ನಾನು ಮಾಡ್ತೀನಿ ನಿಮ್ಗೆ ಫೋನು ಅಂತ ಹೇಳ್ಬಿಟ್ಟು ಮತ್ತೆ ಏನೋ ಕಾಲ್ ಬ್ಯಾಕ್ ಮಾಡಿಲ್ಲ ಅವರು. ಏನು ನಮಗೆ ಅವ್ರು ಹೇಳ್ತಾರೋ ಪ್ರಕಾರ ನಾವೇನೋ ಅವ್ರಿಗೆ ಸಮಥಿಂಗ್ ನಾವೇನೋ ನೋಡ್ಕೊಳ್ತಾ ಇದ್ದೀವಿ ಅಂತೇಳ್ಬಿಟ್ಟು ಅಮ್ಮ ನೇರವಾಗಿ ಹೇಳೋದಕ್ಕೂ ಇವ್ರು BO officer madam ಮಾಡ್ತಾ ಇರೋದಕ್ಕೂ ಎಲ್ಲೋ ಒಂದು ಕಡೆ ಸಿಂಕ್ ಆಗ್ತಾ ಇದೇನೋ ಅಂತ ನಮಗೆ ನೇರವಾಗಿ ಮಾತಾಡೋಣ ಅಂತೇಳ್ಬಿಟ್ಟು ಈಗ ಒಳ್ಳೇದಕ್ಕೆ.
ಈಗ ನಾವು ಲೈವಾಗಿ ನೋಡ್ದೇ ಯಾರು ಒಪ್ಕೊಬರಲ್ಲ, ಯಾಕೆಂದರೆ ಸ್ಕೂಲ್ನವ್ರು ಎಲ್ಲರೂ ಅದು ಹೇಳೇ ಹೇಳ್ತಾರೆ, ಸಹಜ. ಅದು ತಪ್ಪು ಮಾಹಿತಿ ಅದು.
ಹ್ಞೂ ಹ್ಞೂ ಹ್ಞೂ
ಅವ್ರು ಗೊತ್ತಿರೋ ಪ್ರಕಾರ. ಯಾಕೆಂದರೆ ಇವ್ರು ಯಾರು ನಾವು ನೋಡೇ ಇಲ್ಲ. ನಾನು ಈಗ ಹೇಳ್ತಾವ್ರೆ ಯಾರೋ ನಮ್ಮ ಡಿಪಾರ್ಟ್ಮೆಂಟ್ CPO X ಅಂತ ಈಗ ನಮ್ಮ ಕೆ ಲಕ್ಷ್ಮಿ ಹೇಳಿದ್ದಕ್ಕೆ
ಇಲ್ಲಿ ಮುಂದೆ ಕಣ್ಣಿಂದ ಕಾಣಿಸ್ತಾ ಇದೆ. ಇಷ್ಟು ಪ್ರೆಷರ್ ಹಾಕಿ TC ಕೊಡ್ತಾ ಇಲ್ಲ ಅಂದರೆ ಅವ್ರಿಗೆ ಎಷ್ಟು ಇರಬೇಕು?
ಈಗ ಎಷ್ಟು ಈಗ ಅದೇ ಲೆಟ್ರ್ ನೋಡಿ.
ಏನಕ್ಕೆ ಕೊಡ್ತಾ ಇಲ್ಲ ಕ್ರಮ? ನೀವೇನಾರ ಫೀಸ್ ಕೊಡ್ಬೇಕಾ ಅವ್ರಿಗೆ? ಬಾಕಿ ಎಷ್ಟು ಕೊಡಬೇಕು?
ಪೇಮೆಂಟ್ ಮಾಡ್ತಾ ಇದ್ದಾರೆ ಅವರು, ಕೊಡೋದು ಕೊಡೋದು ಎಲ್ಲಿಂದ ಅವ್ರಿಗೆ?
ಈಗ ಒಂದು ಫೈನಲ್ಲಾಗೆ ಲೈವಲ್ಲಿ ನಮ್ಮದು ವಿಡಿಯೋ ಫುಟೇಜಲ್ಲಿ ಏನಿದೆ ಅಂದರೆ 2,000 ರೂಪಾಯಿ ಪರ್ TC ಕೊಡಿ ಅಂತೇಳ್ಬಿಟ್ಟು ಅವರು ಡಿಮ್ಯಾಂಡ್ ಮಾಡಿದ್ರು.
ಮನೆ ಕಟ್ಕೊಂಡಿದ್ದಾರೆ.
ಯಾರೋ ಆ ಒಂದು ಮ್ಯಾನೇಜ್ಮೆಂಟ್ ಅವರು ಒಂದು TCಗೆ. ಸರ್ ನಮಗೆ ಆ ಶಕ್ತಿ ಇಲ್ಲ, 1,000 ರೂಪಾಯಿ ಕೊಡ್ತೀನಿ ಅಂದರು. ಮತ್ತು ಅವರು ಮ್ಯಾನೇಜ್ಮೆಂಟ್ ಅವ್ರ ಮಗ ಏನು ಹೇಳಿದ್ರು, ಅಷ್ಟು ಕಷ್ಟ ಇದ್ದರೆ ಬೇಡ ಬಿಡಿ ಹಂಗೆ TC ಕೊಡ್ತೀವಿ ಅಂತೇಳ್ಬಿಟ್ಟು ಆ ಲೈವಲ್ಲಿ ಹೇಳಿದ್ದಾರೆ. ಅಷ್ಟು ಹೇಳಿದ ಮೇಲೆ ಪಾಪ ಇವರಿಗೆ ಕಳಿಸಿ ಕಳಿಸಿ.
ಇಲ್ಲಿ
ಪಾಪ ಇವ್ರು ದುಡ್ಡು ಸಹ ಕೊಟ್ಟಿದ್ದಾರೆ ಅಲ್ಲಿ 5,000 ನಮ್ಮ ಮುಂದೆ ಕ್ಯಾಶ್ ಕೊಟ್ಟಿದ್ದಾರೆ, ಲೈವ್ ರೆಕಾರ್ಡ್ ಆಗಿದೆ ಅದು.
ಹೌದಾ?
ಆದರೂ ತಗೊಂಡಿಲ್ಲ, ರಿಸೀವ್ ಮಾಡಿಲ್ಲ ಅವನು.
ನಾನು ಬೇಕಾದರೆ ಏನು ಮಾಡ್ತೀನಿ, ನಮ್ಮಲ್ಲಿ ECO, DCO ಮತ್ತು CRP ಇದ್ದಾರೆ, ಅವರಿಬ್ಬರನ್ನು ಇದು ಮಾಡಿ ಈ ಸ್ಕೂಲ್ಗೆ ಬೇಕಾದ್ರೆ ನಾನು ಖುದ್ದು ಕಳಿಸ್.
ಮತ್ತು ಇನ್ನೊಂದೇನೆಂದರೆ ಸರ್, ಓಕೆ, ಆಗಸ್ಟ್ 16ಗೆ ತಾವು ಆ ಸ್ಕೂಲ್ಗೆ ಒಂದು ನೋಟಿಸ್ನ ಕಳಿಸ್ತೀರಾ?
ಹೌದು,
ಆಗಸ್ಟ್ 16 ಕಳಿಸಿರೋದು ಈಗ ಸೆಪ್ಟೆಂಬರ್ ಇದೆ, ಹೆಚ್ಚು ಕಡಿಮೆ ಒಂದು ತಿಂಗಳು ಕಂಪ್ಲೀಟ್ ಆಗೋಯಿತು. ಏನಕ್ಕೆ ಇವರು ನಿಮಗೆ ಉತ್ತರ ಕೊಡ್ತಾ ಇಲ್ಲ ಅಂತ ನೋಟಿಸ್ಗೆ?
ಉತ್ತರ ಅಂದ್ರೆ ಏನಾಗುತ್ತೆ, ಈಗ ಇವ್ರು ಬಂದಿದ್ದಾರೆ ಪೇರೆಂಟ್ಸ್, ಇದ್ರ ಮೇಲೆ ನಾವು ಕೊಟ್ಟಿರ್ತಾರೆ ಅಂದ್ಬಿಟ್ಟು ಮಾಹಿತಿ ಕಾಯ್ತಾ ಇರ್ತೀವಿ, ಕೊಟ್ಟಿಲ್ಲ.
ಓಕೆ ಓಕೆ ಹ್ಞೂ ಹ್ಞೂ
ಇವರು ಬಂದಿದ್ದಾರಲ್ವಾ, ಇದ್ರ ಮೇಲೆ ಈ ರೀತಿ ನಮ್ಗೆ TC ಕೊಡ್ತಿಲ್ಲ, ಈ ರೀತಿ ಕೇಳ್ತಿದ್ದಾರೆ ಅಂತಂದರೆ ನಾವು ಅದ್ರ ಮೇಲೆ ಆ್ಯಕ್ಷನ್ ಮಾಡ್ತೀವಿ, ನೋಟಿಸ್ ಕೊಡ್ತೀವಿ. ಆವತ್ತು ಬರೀ ಹೇಳಿದ್ದೀವಿ, ನಾವು ನೆಕ್ಸ್ಟ್ ನೋಟಿಸ್ ಕೊಡ್ತೀವಿ, ಏನಿದೆ ರೂಲ್ಸ್ ಪ್ರಕಾರ ಆ್ಯಕ್ಷನ್ ಮಾಡ್ತೀವಿ.
ಹ್ಞೂ ಹ್ಞೂ ಹಾಂ, ಇವ್ರದ್ದು CRP ಅವ್ರ ನಂಬರ್ ಕೊಡಿ. ಇಲ್ಲ, ಯಾಕಂದರೆ ಈಗ ಎಲ್ಲೋ ಒಂದು ಕಡೆ ಅವ್ರು ಹೇಳೋ ಪ್ರಕಾರ ಇಲ್ಲಿ ಎಲ್ಲಿ ಈಗ BO officer ಏನಾದರೂ ಅವರಿಗೆ ಬ್ಯಾಕಪ್ ಆಗಿದ್ದಾರಾ ಅನ್ನೋದು.
ನೀವು BO ಅವ್ರನ್ನ ಕೇಳಬೇಕು ಥರ ಇಲ್ಲ.
ಏನೋ ಸಮಥಿಂಗ್ ಏನೋ ಕೊಡ್ತಾ ಇದ್ದಾರಂತಲ್ಲ,
ಅವ್ರಿಗೆ
ಅಲ್ಲ, ಏನಂತ ಈಗ ಅಟ್ಲೀಸ್ಟು ಅವ್ರು ಈಗ ನೋಡಿ ಏನಾಗಿದೆ ಸರ್,
ಈ ಥರ ನಾವು ಬಡವ್ರ ಮಕ್ಕಳಿಗೆ ಅನ್ಯಾಯ ಮಾಡ್ತೀವಿ,
ಯಾರು ಭಾಗ್ಯಲಕ್ಷ್ಮಿ ಇರಬೇಕಲ್ಲ, ಈಗಿನ CRP ಅವ್ರಲ್ಲ,
CRP ಎಲ್ಲ ಅವರು ಟ್ರಾನ್ಸ್ಫರ್ ಆಗಿದ್ದಾರಂತೆ, ನಂಬರ್ ಕಳಿಸ್ತೀನಿ ಅಂದರು.
ಅವ್ರದ್ದು ಬೇಕಾ? ನನಗೂ ಕಳಿಸ್ತೀನಿ ಅಂದ್ರೆ ಕಾಯ್ತಾ ಇದ್ದೀನಿ.
ಹ್ಞೂ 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 ಮತ್ತು ಇನ್ನೊಬ್ರು ಯಾರು ಹೇಳಿದ್ದೆ ನೀವು ಆಫೀಸರ್ ಒಬ್ಬರನ್ನ ಕಳಿಸ್ತೀನಿ ಅಂದ್ರಲ್ಲ?
ನಾನು ಹೇಳಿದ್ನಲ್ಲ, ಯಾರೋ ನಮ್ಮ BOದ ಇದೆಯಲ್ಲ,
ಅಲ್ಲ, ಅವ್ರದ್ದಿದೆ CRP ಮತ್ತು ಇನ್ನೊಬ್ರನ್ನ ಕಳಿಸ್ತೀನಿ ಅಂದ್ರಲ್ಲ, ECO ಅವ್ರು ಯಾರು ನೋಡಿ.
ECO Somanappa ECO. But ಈ ಲೆಟ್ರ್ ಕೊಟ್ಟು ಅವ್ರು ನಾನು ಕಳಿಸ್ಕೊಡ್ಬೇಕು, ಅವಾಗಲೇ ಅವರಿಂದ ನಾವು ಹೊರಗೆ ಬರೋಕ್ಕೆ ಸಾಧ್ಯ.
ಹ್ಞೂ ಹ್ಞೂ
ಅವ್ರಿಗೇನು ವಿಚಾರ ಗೊತ್ತಿರಲ್ಲ ಅದು.
ಎಷ್ಟು ದಿವಸ ಇರುತ್ತೆ? ಮಕ್ಕಳ ಭವಿಷ್ಯ ಏನಾಗಬೇಕು?
ಈಗ
ಬನ್ನಿ, ಅವ್ರ ಕಡೆ ಕರೀರಿ, ಒಂದು ಲೆಟ್ರ್ ಬರ್ಸ್ಕೋಣ.
ಇದೇ BO ಆಫೀಸ್ಗೆ ಕಡಿಮೆ ಅಂದ್ರೂ ಎಷ್ಟು ಒಂದು 6 ತಿಂಗಳಿಂದ ಓಡಾಡ್ತಾ ಇದ್ದಾರೆ ಅವರು.
ಯಾರು?
ಇವರ ಪೇರೆಂಟ್ಸ್ ಮಕ್ಕಳನ್ನ ಕರ್ಕೊಂಡು 6 ತಿಂಗಳಿಂದ ಓಡಾಡ್ತಾರೆ. ನಿಮ್ಮ ಮುಂದೆ ನಿಮ್ಮ ಗಮನಕ್ಕೆ ಬಂದಿದೆಯಾ ಅಲ್ವೋ ಗೊತ್ತಿಲ್ಲ ನನಗೆ.
ಇಲ್ಲ, ನಾನು ಹೇಳ್ತಿದ್ದೀನಲ್ಲ, ನಾನು ಬಂದರೆ ನೇರವಾಗಿ ನನ್ನ ಕೈಲಿ ಆಗೋದಿದ್ರೆ ನಾನು ಬಗೆಹರಿಸ್ತೀನಿ.
ಇನ್ನೊಂದೇನೆಂದರೆ ಆ ಶಾಲೆ ಅವ್ರದ್ದು ಏನು ಸಮಸ್ಯೆ ಅಂದರೆ ಎರಡು ವರ್ಷದಿಂದ ಏನು ಖಂಡಿತ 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 ಹೌದು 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 ಹೌದು.
ನಾವು ನಮಗೇನು ಇದಿಲ್ಲ, ಯಾಕೆಂದರೆ ನಾವೆಲ್ಲ ಕೂತಿರೋದೇ ಮಕ್ಕಳಿಗೋಸ್ಕರ ಇಲ್ಲಿ, ಯಾರಿಗೋಸ್ಕರನೂ ಅಲ್ಲ. ಆಮೇಲೆ ನೀವೇನು ಹೇಳಿದ್ರಲ್ಲ ಗೊತ್ತಿಲ್ಲ, ನಾವೆಲ್ಲ ಏನು ಯಾರು ನಮ್ಮ ಹತ್ರ ಆ ಕಾಂಟ್ಯಾಕ್ಟ್ ಇರಲ್ಲ ಸ್ಕೂಲ್ಸು, ಏನು ಗೌರ್ಮೆಂಟ್ ಸ್ಕೂಲ್ಸು ಕಾಂಟ್ಯಾಕ್ಟ್ ಇರ್ತಾರೆ, ಫೀಸಸ್
ಹ್ಞೂ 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 ಹ್ಞೂ
ಯಾವ ಪ್ರೈವೇಟ್ ಸ್ಕೂಲ್ ನಮ್ಮ ಹತ್ರ ಇರಲ್ಲ.
ಓಕೆ ಓಕೆ ಓಕೆ.
ಹಾಗಾಗಿ ಈಗೇನಿಲ್ಲ, ನನಗೆ ಕರೀರಿ ಅವ್ರನ್ನ ಪೇರೆಂಟ್ಸ್ ನಾನು ಅರ್ಜಿ ಬರ್ಸ್ಕೊಂಡು ನಾನು ಮಾನಿಟರ್ ಮಾಡ್ಕೊಳ್ಳೋಣ.
ಅಲ್ಲ, ಇಲ್ಲಿ ಸಮಸ್ಯೆ, ಇಲ್ಲಿ ಪೇರೆಂಟ್ಸು ಸಮಸ್ಯೆ ಏನಂದರೆ, ಇವ್ರೇನು ಮಾಡ್ತಾರೆ, ಅಡ್ಮಿಷನ್ ಮಾಡ್ತಾರೆ ಫಸ್ಟು. ಅಡ್ಮಿಷನ್ ಮಾಡಾದಮೇಲೆ ಅಡ್ಮಿಷನ್ಗೆ ಡೊನೇಷನ್ ಫೀಸ್ಗಳು ಕಟ್ತಾರೆ ಅಲ್ವಾ. ಫಸ್ಟ್ ಇನ್ಸ್ಟಾಲ್ಮೆಂಟಿಗೆ ಇವರು ಫೀಸ್ ಕಟ್ಟಿಲ್ಲ ಅಂತ ವಾಪಸ್ ಕಳಿಸ್ತಾರೆ ಮಕ್ಕಳನ್ನ. ಅದಾದಮೇಲೆ ಇವರು ತುಂಬ ಏನೋ ಆಸ್ಪತ್ರೆ ಅದು ಇದು ಅಂದ್ಕೊಂಡು ಆ ಟೈಮಲ್ಲಿ ಇವ್ರು ಹೋಗೋಕ್ಕಾಗಲ್ಲ, ಮತ್ತು ಅಲ್ಲಿ ಹೋಗ್ಬಿಟ್ಟು ಉತ್ತರ ಕೊಡೋಕ್ಕೂ ಆಗಲ್ಲ ಇವ್ರ ಕೈಲಿ. ಅವರು ಎಕ್ಸಾಮು ಬರ್ಸಿರೋದಿಲ್ಲ. ಎಕ್ಸಾಮ್ನ ಪರೀಕ್ಷೆಗೆ ಕೂರಿಸಿಲ್ಲ ಅಂತ ಆದರೆ ಫೀಸ್ ಕೇಳೋದಕ್ಕೆ ಅಧಿಕಾರ ಎಲ್ಲಿಂದ ಬರುತ್ತೆ ಇವ್ರಿಗೆ? ನಾನು ಪರೀಕ್ಷೆ ಕೂರಿಸಿದ್ರೆ ನಾನು ಸ್ಕೂಲ್ ಫೀಸ್ನ ಕೊಡಿ ಅಂತ ಹೇಳಬೇಕು. ಮಕ್ಕಳನ್ನೇ ಕೂರಿಸ್ತಾರೆ ಸ್ಕೂಲಲ್ಲಿ, ಹೌದಲ್ವಾ?
ನೋಡಿ,
ಇದು ಎಜುಕೇಷನ್ ಮಿನಿಸ್ಟರ್ವರೆಗೂ ಹೋಗಿ BO officer ಅವ್ರ ಮೇಲೂ ಅಲಿಗೇಷನ್ ಆಗುತ್ತೆ. ಈಗ ಅವರು ಅದನ್ನು ಕಂಪ್ಲೇಂಟ್ ಅವ್ರ ಮೇಲೆ ಮಾಡೋಕ್ಕೆ ರೆಡಿ ಇದ್ದಾರೆ.
ಲೋಕೇಶ್, ಈಗ ನಾವು 16/8ರಲ್ಲಿ 98ಕ್ಕೆ ಹೋಗಿದ್ದು 16 ಲೆಟ್ರದ್ದು. ಈಗ ಫೈಲ್ ಮೂವ್ ಮಾಡಿಬಿಟ್ಟು ನಾವು ಅವ್ರನ್ನ ವರದಿ ಕೇಳಿದ್ದೀವಲ್ಲ, TCಗಳನ್ನ ವಿತರಿಸಿ ವರದಿಯನ್ನು ಈ ಕಚೇರಿಗೆ ಸಲ್ಲಿಸುತ್ತಿದೆ ಅಂತ ಹೇಳಿದ್ದೀವಿ. ಒಂದು ಲೈನ್ ಬರೆದ್ಬಿಟ್ಟು ಹಾಕಪ್ಪ, ಈವರೆಗೂ ಯಾವುದನ್ನು ಬಂದಿಲ್ಲ, ಈ ಬಗ್ಗೆ ಸಂಬಂಧಪಟ್ಟ ECO ಮತ್ತು CRPಗಳನ್ನು ಲೆಟ್ರ್ ಕೊಟ್ಟವರಾ? ಸರಿ, ಅದು ಅಟೆಂಡ್ ಮಾಡಪ್ಪ. ಗೊತ್ತಾಯ್ತು, ಇವತ್ತೇ ತಗೊಂಡಿದ್ದೀವಿ, ಈಗ ಅಟೆಂಡ್ ಮಾಡಿಬಿಟ್ಟು ನಾನು ಸ್ವಲ್ಪ ಕಳಿಸು, ನಾನು 2 ಲಕ್ಷ ಏನಾದ್ರು ಕೊಟ್ಟಿದ್ದಾರ ಅವರು? ಸರಿ, ಆ ಲೆಟ್ರು ಸ್ವಲ್ಪ ಯಾರಿಗೆಲ್ಲ ಕಳಿಸು, ಯಾರಿಗೆಲ್ಲ ಕಳಿಸು ಲೆಟ್ರು. ಲೆಟ್ರ್ ಕೊಡ್ಬೇಕಂತ. ಆಯ್ತು, ಏನು ಲೆಟ್ರ್ ಕೊಟ್ಟವ್ರು ನೋಡೋಣ. 2 ಲಕ್ಷ ಫೀಸ್ ಕೊಡ್ಬೇಕಂತ ನೀವು ನಿಜನಾ?
ಇಲ್ಲ ಸರ್, 2 ಲಕ್ಷ ಇಲ್ಲ.
ನಮಗೆ ಗೊತ್ತಿಲ್ಲ, ನಿಮ್ಮನ್ನೆಲ್ಲ ಗೌರ್ಮೆಂಟ್ ಸ್ಕೂಲ್ ಸೇರಿಸ್ಕೊಂತೀವಿ, ನೀವು ಸೇರಿಸೋದು ನಾವೇನು ಮಾಡೋದು?
ಅದು ಬೆಳಗ್ಗೆ ಲೋಕೇಶ್ ಸರ್ಗೆ ಕೊಟ್ಟಿದ್ದೀವಿ, ತಗೊಂಡಿದ್ದಾರೆ.
ಉದಯ ಪಬ್ಲಿಕ್ ಕರೆಕ್ಟ್ 2 ಅರ್ಜಿ ಮೊನ್ನೆ ನನ್ನ ಗಮನಕ್ಕೆ ನಿಜನಾ?
ಈಗ 2 ಲಕ್ಷ 3 ಲಕ್ಷ ಇಲ್ಲಿ ಸರ್. ಈಗ ಪರೀಕ್ಷೆ ಕೂರಿಸ್ಬಿಟ್ಟು ಪರೀಕ್ಷೆಯಿಂದ ಏನಾದರೂ ಬೇರೆ ಸ್ಕೂಲಿಗೆ ಹಾಕಿದಾಗ TC ಕೊಡಬೇಕಾದ್ರೆ ನಮ್ಮದು ಶಾಲೆದು ಫೀಸ್ ಕ್ಲಿಯರ್ ಮಾಡಿರಿ, ನಾವು TC ಕೊಡ್ತೀವಿ, ಎಕ್ಸಾಮ್ ಕೂರಿಸಿದ್ರೆ ಇದು ಮನೆಗೆ ವಾಪಸ್ ಕಳಿಸ್ಬಿಟ್ಟು ಫೀಸ್ ಕೇಳಿದ್ರೆ ಯಾವ ಥರ ಕೊಡ್ತಾರೆ ಸರ್ ಇದು?
ಇಲ್ಲ ಇಲ್ಲ,
ಅಲ್ಲ, ರೈಟ್ಸೇ ಬರಲ್ವಲ್ಲ ಅವ್ರಿಗೆ, ಹೆಂಗೆ ಕೇಳ್ತಾರೆ ಅವರು?
ಆ್ಯಕ್ಚುಲಿ ಫೀಸು
ಎಕ್ಸಾಮ್ ಬರ್ಸಿದಾರ ಕೇಳಿ ಅಲ್ವಾ?
ಮುಖ್ಯ ಬರಲ್ಲ ಇಲ್ಲಿ. ಮಕ್ಕಳು ಹಿತದೃಷ್ಟಿ ಅವ್ರಿಗೆ ಎಕ್ಸಾಮ್
ಹಾಂ ನೋಡಿ, 2 ವರ್ಷ ನೋಡಿ, ಇಡೀ ಸ್ಟೇಟ್ ನ್ಯೂಸ್ ಆಗುತ್ತೆ, ಇಡೀ ರಾಜ್ಯನೇ ನೋಡುವಂಥದ್ದು.
ಅದನ್ನು ನೋಡಿ.
ಇದು ಅನ್ಯಾಯ. ಇವರು ಉದಯ ಪಬ್ಲಿಕ್ ಸ್ಕೂಲ್ ಅವರು ಮತ್ತು ಕಾನೂನು ರೀತಿಯಲ್ಲಿ ಯಾವುದೇ ರೀತಿ ಕಟ್ಟಡ ಇಲ್ಲ. ಒಳ್ಳೆ ಗೋಡ, ನೀವು ನೋಡಿದ್ರೆ ಸ್ಕೂಲ್ನ ಗೋಡನ್ ಥರ ಇದೆ ಒಳಗಡೆ, ಅದು ದೊಡ್ಡ ಗೋಡನ್ ಥರ ಇದೆ.
ನಾನು ಹೇಳಿಲ್ವಾ, ನಾವು ಈ ಬಿಟ್ಟರೆ ನಾವು ಆಚೆ ಹಾಕಿ ಹೋಗ್ತೀವಿ.
ಕಾನೂನು ರೀತಿಯಲ್ಲಿ ಅವರು ಇಲ್ವೇ ಇಲ್ಲ.
ಸ್ಕೂಲ್ ಯಾರು ನೋಡಲ್ಲ ನಮಗೆ ಇದು.
ಈ ಕುರಿಗಳನ್ನ ಕೊಡ್ತಾರೆ, ಆ ಥರ ಇದೆ. ನಾವು ಬೇಡ, ಸ್ಕೂಲಿಗೆ ಒಂದು ರೆಪ್ಯುಟೇಷನ್ ಇದಾಗೋದು ಬೇಡ ಅಂತ ಹೇಳ್ಬಿಟ್ಟು ಒಂದು ಅವಕಾಶ ಕೊಟ್ವು.
ಇಲ್ಲ, ಮನೆಗೆ ಹೋದ್ರು.
ಅವರು ಅದನ್ನು ದುರ್ಬಳಕೆ ಮಾಡ್ಕೊಳ್ತಾ ಇರೋದು. ಯಾವ ಇದರಲ್ಲಿ ಅಧಿಕಾರ ಇದೆ ಅವರಿಗೆ ಅಂತ? ಮಕ್ಕಳನ್ನ 2 ವರ್ಷ ಜೀವನ ಹಾಳು ಮಾಡಿರೋದು ಏನು ಅಧಿಕಾರ ಇದೆ ಅವರಿಗೆ ಅಂತ? ಅಂದರೆ ಅವ್ರದ್ದು ಏನು ದುಡ್ಡಿದೆ ಅಥವಾ ಓನರ್ ಇದ್ದಾರೆ ಅಂತನ? ಅದರ ತಮ್ಮ ಭಯನೇ ಇಲ್ವಾ ಹೈಯರ್ ಆಫೀಸರ್ಗಳ್ದು?
ಗೌರ್ಮೆಂಟ್ ಅಫಿಷಿಯಲ್ ಅಂತ ಅವರು ಸಾರ್ ಬೇರೆ ರಿಲೇಟೆಡ್.
ಅಲ್ಲ, ರಿಟೈರ್ಡ್ ಅವ್ರು ಗೌರ್ಮೆಂಟ್ ಆಫೀಸರ್ ಆಗ್ತೀನಿ, ಅವ್ರು ಏನು ಬೇಕಾದರೂ ಮಾಡ್ಬೋದು. ಆ ಮಕ್ಕಳಿಗೆ 2 ವರ್ಷ ಜೀವನ ಹಾಳು ಮಾಡಿ ಅಲ್ವಾ?
ಆಮೇಲೆ ಅವ್ರು ಏನು ಮಾಡಲೇಬಾರ್ದು.
ಅವರೇ ಸಪೋರ್ಟ್ ಮಾಡ್ಬೇಕು ಮಕ್ಕಳಿಗೆ. 2 ವರ್ಷ ಜೀವನ ಹಾಳು ಮಾಡಿದ್ದಾರೆ ಮಕ್ಕಳಿಗೆ. ಯಾವ ಬೇಸಿಕ್ ಮೇಲೆ ಮಾಡಿದ್ದಾರೆ? ಮತ್ತು ಪರೀಕ್ಷೆಗೆ ಕೂರಿಸ್ದಂಗೆ ಫೀಸ್ ಕೊಡೋದಕ್ಕೆ ಏನಾದರೂ ಇಲ್ಲಿ ಯಾರಾದರೂ ಯಾವ ಬೇಸಿಕ್ ಮೇಲೆ ಕೊಡ್ತಾರೆ? ಯಾವುದು ಕಾನೂನಲ್ಲಿ ಎಲ್ಲಿದೆ? 2 ವರ್ಷ ಜೀವನ ಹಾಳು ಮಾಡಿರೋದು ಮಕ್ಕಳಿಗೆ, ಅವ್ರದ್ದೇ ಸಮಸ್ಯೆಗಳು.
ಒಂದು ಕೆಲಸ ಮಾಡಪ್ಪ, ಅಟೆಂಡ್ ಮಾಡು, ಆಯಿತಾ? ಅದ್ರ ಬಗ್ಗೆ ಹೋಗಿ VCO ಮತ್ತು CRP ಎಲ್ಲ ಏನು ಇದು ಮಾಡ್ಕೊಂಬರಲಿ
ಕ್ಲೋಸ್ ಮಾಡಿ.
ಅವ್ರು ಮಾತಾಡಿದ ವೀಡಿಯೋನ ಮೇಡಮ್ ಕಳಿಸಿದ್ದೀನಿ. ಹೆಂಗೆ ಮಾತಾಡೋರಂದ್ರೆ ಹಂಗೆ ಮಾತಾಡೋರೆ ಪ್ರಿನ್ಸಿಪಲ್ ಮೇಡಮ್.
ಯಾರು
ಏಕವಚನದಲ್ಲಿ ಇವರಿಗೆ ಪೇರೆಂಟ್ಸ್ ಏಕವಚನ ಇವರಿಗೆ ಭಯ ಬೀಳಿಸ್ತಾರೆ.
ಕಂಪ್ಲೇಂಟ್ ಹಾಕ್ತೀವಿ, ನಿಮಗೆ ಜೈಲಿಗೆ ಕಳಿಸ್ತೀವಿ ಅಂತ ಹೇಳಿದ್ದಾರೆ.
ನಾವೆಲ್ಲ ಅದೇ ಹೇಳಿದ್ವಿ, ಅವರು ಅದೇ ಎಲ್ಲ ಡಿಪಾರ್ಟ್ಮೆಂಟ್ ಅವರ ಪೊಲೀಸ್ ಡಿಪಾರ್ಟ್ಮೆಂಟ್ ಯಾರು ಕಡೆ ಒತ್ತಡ ಹಾಕ್ತಾರೆ ಅಂತ ಬರ್ಕೊಳ್ಳಿ, ನಾನು ಬರ್ಕೊಳ್ಳಿ, ಏನು ಬರ್ಕೊಂಡ್ರು ನೀವು ಮಕ್ಕಳ ದೃಷ್ಟಿಯಿಂದ TCಗಳು ಕೊಟ್ಕೊಳ್ಳಿ.
ಹಾಂ,
ಅಲ್ಲ, ಯಾವ ಥರ ಅಲ್ಲ, ಎರಡೆರಡು ವರ್ಷ ಎರಡೆರಡು ವರ್ಷ ಮಕ್ಕಳಿಗೆ, 6 ಮಕ್ಕಳು
ಇಲ್ಲ ಅಂದರೆ ಏನೋ ಒಂದು ಅದೆಲ್ಲ ಆಗಲ್ಲ, ಬಡವರಿಂದ ಸ್ವಲ್ಪ ಫೀಸ್ ಕಟ್ಕೊಂಡು ಬರ್ತಾರೆ.
ಅಲ್ಲ, 6 ಮಕ್ಕಳು ಅಲ್ಲ, ಫೀಸ್ ಯಾವ ಥರ ಕಟ್ತಾರೆ? ಎಕ್ಸಾಮ್ ಬರ್ಸಿದ್ರೆ, ಈಗ
ಹೇಗೆ ಬರ್ತಿದ್ದಾರೆ ಅಂದರೆ
ಹೇಳು,
ಎಕ್ಸಾಮ್ ಬರ್ಸಿದ್ರೆ ಅವರಿಗೆ ರೈಟ್ಸ್ ಏನೋ ಅಟ್ಲೀಸ್ಟ್ ಸರ್ ನಮ್ದು ಬೇರೆ ಕಡೆ ಸ್ಕೂಲಿಗೆ ಹೋಗ್ತಾರೆ ಅಂದರೆ ಆಯ್ತು ಎಕ್ಸಾಮ್ ಬರ್ಸಿದ್ದೀವಿ ಫೀಸ್ ಕೊಡ್ರಿ ಅಂತ
ಏನು ಹೇಳ್ತಾರೆ ಏನು ಹೇಳು,
ರೈಟ್ಸು
ಕೇಳ್ಬೋದು.
ಬ್ಲ್ಯಾಕ್ ಮೇಲಿಂಗು,
ಪೊಲೀಸು ಮೀಡಿಯಾ ಮೈನಾರಿಟಿ.
ಎಕ್ಸಾಮ್ಗೆ ಕೂರಿಸಿಲ್ಲ, ಅದು ಹೆಂಗೆ ಯಾವ ಬೇಸಿಕ್ ಮೇಲೆ ಫೀಸ್ ಕೇಳ್ತಾರೆ ಅವರು?
ಬ್ಲ್ಯಾಕ್ ಮೇಲಿಂಗ್ ಅಂತ ಏನೋ ಹೇಳ್ತಾನೆ.
ಮೇಡಮ್ ಇದ್ದಾರಾ ಈಗ?
ಮೀಟಿಂಗಲ್ಲಿದ್ದಾರೆ
ಒಂದು ಫೋನ್ ಮಾಡಿ, ಇಲ್ಲಾಂದರೆ ಏನು ರೆಸ್ಪಾನ್ಸ್ ಮಾಡ್ತಾ ಇಲ್ವಲ್ಲ, ಏನಕ್ಕೆ ಈ ಥರ?
ಫೋನ್ ಮಾಡಿದೆ, ಬಟ್ ಕಟ್ ಮಾಡ್ಬಿಟ್ಟು ಮೆಸೇಜ್ ಹಾಕವ್ರೆ ಮೀಟಿಂಗಲ್ಲಿ ಇದ್ದೀನಿ ಅಂತ.
ಹಲೋ, ನಮಸ್ತೆ, ಹೇಳಿ ಸರ್.
ಮೀಟಿಂಗಲ್ಲಿ ಅವರೇ.
ಹ್ಞೂ
8 ಗಂಟೆ ಇದು DC ಮತ್ತು SSLC examination ಇದ್ರ ಬಗ್ಗೆ.
ಹ್ಞೂ
ಹ್ಞೂ ಹ್ಞೂ ಹ್ಞೂ
ಇಲ್ಲೇ ಇದ್ದೀನಿ. ಯಾಕೆ? ಹಾಂ,
ಫೀಸ್ ಕೇಳೋದಕ್ಕೂ ಯಾವ ಇದರಲ್ಲಿ ಕೇಳ್ತಾರೆ?
ಅಕಸ್ಮಾತ್ ಇಲ್ಲ ಅಂತಂದ್ರೆ
ಈಗ ಎಕ್ಸಾಮ್ ಅಲ್ಲ, ಫಸ್ಟ್ ಆಫ್ ಆಲ್
ಅವ್ರಿಗೆ
ಎಕ್ಸಾಮ್ ಸರ್, ಈಗ ಎಕ್ಸಾಮ್
ಲೇಟ್ ರಿಟೈರ್ಡ್ ಬಿಡಿ. ಹಾಂ, ಹೇಳಿ.
ಬರ್ಸ್ಬಿಟ್ಟು ಇವ್ರು ಬೇರೆ ಕಡೆ ಟ್ರಾನ್ಸ್ಫರ್ ಇದನ್ನು TC ಕೊಡ್ರಿ ಅಂತ ಹೇಳಿದಾಗ ಅವಾಗ ಏನಾಯ್ತು, ನಮ್ಮದು ಸ್ಕೂಲ್ದು ಫೀಸ್
ನಾನು ಮಾಡ್ಕೊಡ್ತೀನಿ ಬಿಡಿ, ಏನು ತಲೆ ಕೆಡಿಸ್ಕೊಬೇಡಿ.
ಎಕ್ಸಾಮ್ಗೆ ಕೊಡ್ಸಿಲ್ವಾ?
ಪೆಂಡಿಂಗ್, ಎಕ್ಸಾಮ್ಗೆ ಕೂರಿಸಿಲ್ಲ, ಎಲ್ಲಿಂದ ಫೀಸ್?
ಯಾವ್ಯಾವ ಲಾಸ್ಟ್ ಎಕ್ಸಾಮಲ್ಲ?
ಸರ್, ಅವರು ಲಾಸ್ಟ್ ಟೈಮ್ ನೀವೇ ಗೊತ್ತಾ
ಅಲ್ಲಲ್ಲ, ಲಾಸ್ಟ್ ಅಲ್ಲ, ಅದು
ಫಸ್ಟ್ ಎಕ್ಸಾಮ್ಗೆ ಕಳಿಸ್ಬಿಟ್ಟಿದ್ದಾರೆ.
ಏ ತಪ್ಪು ರೀ. ಹಾಂ,
ಫಸ್ಟ್ ಎಕ್ಸಾಮ್ಗೆ ಕಳಿಸ್ಬಿಟ್ಟಿದ್ದಾರೆ.
2 ವರ್ಷ ಆಗಿದೆ ವಾಪಸ್ ಕಳಿಸ್ಬಿಟ್ಟು ಮಕ್ಕಳನ್ನ. ಆಮೇಲೆ
ಸ್ಟ್ರೆಂತ್ ಇದೆಯಾ? ಒಳ್ಳೆ ಏನೋ ಸ್ಟ್ರೆಂತ್ ಇದೆಯಾ?
ಏನಿಲ್ಲ ಸರ್, ಅಲ್ಲಿ ಸುಮ್ಮನೆ ಅದು
ಚೆನ್ನಾಗಿದೆಯಾ? ಈಗ ನಾನು ನಮಗಂತೂ ಗೊತ್ತಿಲ್ಲ.
100
ಯಾಕೆಂದರೆ ನಮ್ಮಲ್ಲೇ ಏನಾಗಿದೆ ಗೊತ್ತಾ, ನಮಗೆ ಅವ್ರ ಕಂಟ್ರೋಲು ಇವನು ಮನೆ ತಂದು ಅವು ಬರಲ್ಲ ಫೈಲ್ಸ್ ಎಲ್ಲ DD ತೋರಿಸ್ತೀನಿ.
ಸ್ಲಮ್ ಏರಿಯಾ.
ಅದೇನಿದ್ರು ಗೌರ್ಮೆಂಟ್ ಸ್ಕೂಲ್ ಕಂಪ್ಲೇಂಟ್ಸ್ ಇಂಥವೆಲ್ಲ ಸಣ್ಣ ಪುಟ್ಟ
ಅಟ್ಲೀಸ್ಟ್ ಒಂದು ವಿಸಿಟ್ ಕೊಡಲೇಬೇಕು ತಾನೆ ಎಲ್ಲ ಸ್ಕೂಲ್ಗೆ.
ಅಲ್ಲ, ಕಂಪ್ಲೇಂಟ್ಸು ನೀವು
ನಾವು
ಎಲ್ಲ ಸ್ಕೂಲ್ ವಿಸಿಟ್
ಅಟೆಂಡ್
ಕೊಡಲ್ವಲ್ಲ, ನಾವು ಕೊಡಲ್ವಲ್ಲಪ್ಪ,
ಕೊಡಲೇಬೇಕಾದ್ರೆ ಕಂಪಲ್ಸರಿ. ನಿಮ್ಮ ಅಂಡರಲ್ಲಿ ತಾನೇ ಇರೋದೆಲ್ಲನೂ.
ನನ್ನ ಅಂಡರಲ್ಲಿಲ್ಲ,
ಮತ್ತೆ
ನಾವು ಹೋಗಲ್ವಲ್ಲ. ನನ್ನ ಅಂಡರ್ ಅಂದರೆ ಇದು ಬಂದಿದೆ, ಇದನ್ನಷ್ಟೇ ನನ್ನ ಕೆಲಸ. ಏನು ಆಕ್ಷನ್ ಮಾಡ್ತೀವಿ, ನೋಟಿಸ್ ಕೊಡ್ತೀವಿ, ಸರ್ಕಾರಕ್ಕೆಲ್ಲ ಕೆಲಸ ಏನೋ ಅದನ್ನು ಮಾಡ್ತೀವಿ ಕಾನೂನು ಪ್ರಕಾರ. ಒಂದು ವೇಳೆ ಅವ್ರು ಇಲ್ಲಿಗೆಲ್ಲ ಮಾಡಿದ್ರೆ ಕ್ಲೋಸ್ ಮಾಡಿಸೋದಕ್ಕೆ ನಾವು ಅದಕ್ಕೆಲ್ಲ ಅದು ಬಿಟ್ಟು ನಾನು
ಅಲ್ಲ ಇದು
ಅದನ್ನು ಅದು ಓಕೆ, ಅದನ್ನು
ಪ್ರೈವೇಟ್ ಸ್ಕೂಲ್ಗೆ ಹೋಗಿಲ್ಲ. ಈ ಕಂಪ್ಲೇಂಟ್ ಮಾಡಿಲ್ಲ ಅವ್ರ ಸ್ಕೂಲ್ ಮೇಲೆ ಏನೂ TC ಕೊಟ್ಟಿಲ್ಲ ಅಂತ ಮಾಡವ್ರೆ.
ಹ್ಞೂ
ನಾವು TC ಕೊಡೋಕೆ ಬರೆದಿದ್ದೀವಿ.
ಹ್ಞೂ
ಈಗ TC ಅವ್ರು ಕೊಟ್ಟಿಲ್ಲ, TC ಕೊಟ್ಟಿಲ್ಲ ಅಂತ ಇವ್ರು ಕೊಡಬೇಕು.
ಹ್ಞೂ.
ಅದ್ರ ಮುಂಚೆ ಏನು ಲೆಟ್ರ್ ಬಂದಿದೆ, ಅದ್ರ ಮೇಲೆ ಅಟೆಂಡ್ ಮಾಡ್ತೀವಿ. ನಾನೇ ಅರ್ಜಿ ಬರ್ಸ್ಕೊ ಅಂದಿದ್ದೆ, ಅದ್ರ ಮೇಲೆ ನಾವು ಅದ್ರ ಮೇಲೆ ಅಟೆಂಡ್ ಮಾಡ್ತೀವಿ. ಏನಾದ್ರು ಅವ್ರದ್ದು ತಪ್ಪು ಯಾರು ತಪ್ಪು ಅಂತ ಅಂದ್ಬಿಟ್ಟು ನೋಡಿ ಯಾರ ಮೇಲೆ ಆಕ್ಷನ್ ಮಾಡಬೇಕು ಮಾಡ್ತೀವಿ.
ಅಲ್ಲ, ಬರೀ ಈಗ ನೋಟಿಸೇ ಆಗಿಬಿಟ್ರೆ ಹೆಂಗೆ ಸರ್ ಇದು? 2 ವರ್ಷ ನೀವು ಇದು ಇಲ್ಲ, ಇನ್ನು ಇನ್ವಾಲ್ವ್ಮೆಂಟ್ BO ಇದ್ದಾರೆ, ಇನ್ವಾಲ್ವ್ಮೆಂಟ್ ಇದ್ದಾರೆ ಇದರಲ್ಲಿ.
ಅದಕ್ಕೇನೆ ಸಪೋರ್ಟ್ ಬಿದ್ದವರು ಹೆಂಗ್ ಮಾಡ್ತಾ ಇದ್ದಾರೆ ಅಂದ್ರೆ ಸ್ಕೂಲು ಅದೇ ಯಾರು ತಪ್ಪಿದೆ ಅಂತ ಹೇಳ್ತಾ ಇದ್ದಾರೆ ಸರ್.
ಈಗ ಅವರು ಕೊಟ್ಟಿಲ್ಲ ಅಂದಿದ್ರೆ ಇದು ಯಾಕೆ ಏನಕ್ಕೆ ಮೀಡಿಯಾದವ್ರದ್ದು ಸಮೇತ ರೆಸ್ಪಾನ್ಸ್ ಮಾಡ್ತಾ ಇಲ್ಲ? ಪೇರೆಂಟ್ಸಿಗೆ 6 ತಿಂಗಳಿಂದ ಓಡಾಡ್ಕೊಂಡು ಇಲ್ಲಿ ದುಡ್ಡುಗಳು ತೊಗೊಂಡು ಬರೀ ಪ್ರೈವೇಟ್ ಸ್ಕೂಲವ್ರಿಗೆಲ್ಲ ಸಪೋರ್ಟ್ ಮಾಡ್ಕೊಂಡು 2-2 ವರ್ಷ ಮಕ್ಕಳು ಜೀವನ ಹಾಳಾಗ್ತು, ಭವಿಷ್ಯ ಹಾಳಾಗಿದೆ.
ತಪ್ಪು ಯಾರ್ದಿರುತ್ತೆ?
ಯಾವಾಗ ಕೊಟ್ರಿ? ಎಷ್ಟು ದಿವಸ ಕೊಟ್ಟರು ಕಂಪ್ಲೇಂಟ್ ಇವರು?
ಅಲ್ಲಲ್ಲ, ಅವರು 6 ತಿಂಗಳಿಂದ ಓಡಾಡ್ತಾನೆ ಇದ್ದಾರೆ BO ಆಫೀಸ್ಗೆ.
7/8/24 ಕೊಟ್ಟರು ಕಂಪ್ಲೇಂಟ್.
ಅಲ್ಲ, ಹೇಳ್ಬೇಕಲ್ಲ ಸರ್ ಈಗ ಎಲ್ರೂ.
ಹೇಳಿದೀವಲ್ಲ, ನಮ್ಮ ಆಫೀಸ್ ನಮ್ಮ ಕೆಲಸ ನಾವು ಮಾಡ್ತೀವಲ್ಲ.
ಅಲ್ಲಲ್ಲ ಅಲ್ಲ, ಒಂದು ಅಲ್ಲ ಕೇಳಿ ಹೇಳ್ತೀನಿ ಒಂದು ನಿಮಿಷ. ಈಗ
ಈಗ ವಿಚಾರ
ಆಫೀಸ್ ಕೆಲಸ ಆಗಿಲ್ಲ,
ಅನಕ್ಷ
ಕೊಟ್ಟಿಲ್ಲ ಅಂತ
TC
ಈಗ
ಹೇಳ್ತಾ ಇದ್ದಾರೆ
ಕೊಟ್ಟಿಲ್ಲ.
ಒಂದು ನಿಮಿಷ ರೀ, ಇಲ್ಲ ಒಂದು ನಿಮಿಷ, ಇಲ್ಲ ಒಂದು ನಿಮಿಷ ರೀ,
TC ಕೈಗೆ ಬಂದ್ಬಿಡ್ತಾ ಇದು ಆಫೀಸರ್ ಸರಿಯಾಗಿ ಕೆಲಸ ಮಾಡಿದ್ರೆ.
ಅಲ್ಲ ಏನ್ರಿ,
ಒಂದು ನಿಮಿಷ ರೀ ಸರ್, ಒಂದು ನಿಮಿಷ ನಾನು ಮಾತಾಡ್ತೀನಿ. ಅನಕ್ಷರಸ್ಥರು ಅವ್ರು 6 ತಿಂಗಳು ಓಡಾಡ್ತಾ ಇದ್ದಾರೆ. ನಮ್ಮ ಹತ್ರ ಬಂದಮೇಲೆ BO ಆಫೀಸಲ್ಲಿ ಕಂಪ್ಲೇಂಟ್ ಕೊಟ್ರಾ ನೀವು? ಇಲ್ಲ ಸರ್, ಹೋಗಿ ಹೇಳಿದ್ದೀನಿ. ಹೇಳೋದು ಅದು ಅನ್ಅಫಿಷಿಯಲ್ ಆಗ್ಬಿಡುತ್ತಮ್ಮ, ನೀವು ರೈಟಿಂಗಲ್ಲಿ ಕೊಟ್ಟಿದ್ದೀರಾ. 6 ತಿಂಗಳೇ ಓಡಾಡ್ತಾ ಇದ್ದಾರೆ. ಒಬ್ಬ BO ಆಫೀಸಲ್ಲಿ ಇಷ್ಟು ಜನ ಇದ್ದಾರೆ ಆಫೀಸರ್ಗಳು, ಒಂದು ರೈಟಿಂಗಲ್ಲಿ ಒಂದು ಕಂಪ್ಲೇಂಟ್ ಕೊಡಿ ಅಂತ ಹೇಳೋ ಅಷ್ಟೂ ಸೌಜನ್ಯತೆ ಇಲ್ವಾ ಅಂತ.
ಯಾರಿಗೆ ಇಲ್ಲ? ಯಾರು ಹೇಳಿದ್ರು ಕೊಡಬಾರ್ದು ಅಂತ?
ಅಲ್ಲಲ್ಲ ಅಲ್ಲ, 6 ತಿಂಗಳಿಂದ ಒಂದು ರೈಟಿಂಗಲ್ಲಿ ಕೊಡಮ್ಮ ನೀನು.
ಯಾರು 6 ತಿಂಗಳಿಂದ ಬಂದಿಲ್ಲ ಇಲ್ಲಿ?
ಇಲ್ಲ, ಬರ್ತಾ ಇದ್ದಾರೆ, ಕೇಳಿ ಅವರು, ಕೇಳಿ ಅವರು
ಬರ್ತಾ ಇದ್ದಾರೆ ಸರ್, ನನ್ಗೆ ಗೊತ್ತಿದೆ, ಬರ್ತಾ ಇದ್ದಾರೆ,
ನೋಡಿ,
ಬರ್ತಾ ಇದ್ದಾರೆ.
ಬರ್ತಾ ಇದ್ದಾರೆ ಓಡಾ. ಈಗ
ಇದ್ದಾರೆ ನೋಡಿ ಸರ್.
ಇಲ್ಲೇ ಇದೆ ಅವ್ರು ಕೊಟ್ಟಿರೋ ಕಂಪ್ಲೇಂಟ್ ಕಾಪಿ ಇಲ್ಲೇ ಇದೆ.
ಈಗ 15 ಇರಿ ಇರಿ ಒಂದು ನಿಮಿಷ, 15
ಈಗ 6 ತಿಂಗಳಿಂದ ಅವ್ರು ಬಂದವ್ರೆ ಅಂತ ನೀವೇನು ಹೇಳ್ತಾ ಇದ್ದೀರಿ? ಅವರೇ ಒಂದು ಯಾರು ನೋಡಿದ್ಯಮ್ಮ ಬಂದು?
ಈಗ ಒಂದು ನಿಮಿಷ ಅಲ್ಲ ಇರಿ ಒಂದು ನಿಮಿಷ ಹೇಳ್ತೀನಿ ನಾನು ಸರ್, ನಾನು ಪೂರ್ತಿ ಇರಿ ಇರಿ ಒಂದು ನಿಮಿಷ ಸರ್, ಒಂದು ನಿಮಿಷ ಇರಿ ಸರ್,
ಯಾರು ಹೇಳಮ್ಮ? ಆಯ್ತು, ನಾನು ಇಲ್ಲಿದ್ದೆ ತಾನೇ ಅಟ್ಲೀಸ್ಟ್. ಈಗ ಬಂದ್ರಿ, ಈಗ ನನಗೆ ವಿಚಾರ ಗೊತ್ತಾಗಿದೆ.
ಮೇಡಮ್ ನಮ್ಮ ಕೈಗೆ ಸಿಕ್ಕಿಲ್ಲ ಸರ್, ಫೋನು ರೆಸ್ಪಾನ್ಸ್ ಇಲ್ಲ, ಸಿಗೋದು ಇಲ್ಲ.
ಇರಿ ಒಂದು ನಿಮಿಷ ಸರ್, ಇರಿ ಒಂದು ನಿಮಿಷ. ಈಗ ಒಂದು ಇವರು CRP ಅವರು ಟ್ರಾನ್ಸ್ಫರ್ ಆಗಿದ್ದಾರೆ ನಂಬರ್, ಅಲ್ಲ ಒಂದು ನಿಮಿಷ ಇರಿ, CRP ಅವರು ಟ್ರಾನ್ಸ್ಫರ್ ಆಗಿದ್ದಾರೆ, 15 ದಿನ ಬೇಕಾ ಸರ್ ನಂಬರ್ ಕಳ್ಸೋದಕ್ಕೆ?
ಮೀಟಿಂಗ್ ಹೋಗಿದ್ದು, ಅದೇನು ಮೀಟಿಂಗ್ ಮಾಡ್ತಾರೆ ಗೊತ್ತಿಲ್ಲ. ಅದಕ್ಕೆ ನಮ್ಮ ಮನೆ ಹಾಳಾಗೋದು ಜೀವನ ಇದು.
ಒಂದು ಪ್ರಶ್ನೆ. ಯಾರೋ CRP Bhagyalakshmi ಅವರು ಒಂದು ನಂಬರ್ ಟ್ರಾನ್ಸ್ಫರ್ ಆಗಿದ್ದೀನಿ ಸರ್, ನಾನು ನಂಬರ್ ಕಳಿಸ್ತೀನಿ ಪ್ರೆಸೆಂಟ್ ಇರೋರ್ದು ಅಂದರು. 15 ದಿನ ಈಗ ನಿಮ್ಗೆ ನಂಬರ್ ಕಳಿಸಿದ್ದಾರೆ ಅವರು.
ಬಂದಿಲ್ಲ ಅವ್ರಿಗೆ ಕಳಿಸ್ತಾರೆ.
ಒಂದು. ಎರಡನೇದು, BO ಆಫೀಸರ್ ಯಾಕೆ 15 ದಿನದಿಂದ ಅವಾಯ್ಡ್ ಮಾಡ್ತಾ ಇದ್ದಾರೆ?
ಅಲ್ಲ,
ಅದೇ ಏನೋ ತಗೋತಾ ಇದ್ದಾರೆ ಅವರು, ಮಿಂಗಲ್ ಆಗಿದ್ದಾರೆ
ಏನಕ್ಕೆ ಅವಾಯ್ಡ್ ಮಾಡ್ತಾ ಇದ್ದಾರೆ?
ಈಗ ನೋಡಿ, ನಾವು ಅವ್ರಿಗೆ ಲೆಟರ್ ಕೊಟ್ಟಿದ್ದೀವಿ, ಇದ್ರ ಮೇಲೆ ಅವ್ರು
ಫೋನು ರೆಸ್ಪಾನ್ಸ್ ಮಾಡಲ್ಲ, ಇಲ್ಲ ಏನೂ ಇಲ್ಲ ಅವರು.
ಸರಿ, ಬರೀ ಲೆಟರ್ ಅಲ್ಲ, ಇರಿ ಒಂದು ನಿಮಿಷ.
ಕೊಡಬೇಕಾಗಿತ್ತು.
ಯಾಕೆ ಕೊಟ್ಟಿಲ್ಲ ಅವರು?
ಅಲ್ಲ ಒಂದು ಅಲ್ಲ ಇರಿ ಸರ್, ಇರಿ ಸರ್ ಒಂದು ನಿಮಿಷ.
ಫಸ್ಟು ನಾವೇನು ಮಾಡಬೇಕು ಕೇಳಿ
ಈಗ 2 ವರ್ಷದಲ್ಲಿ ಮಕ್ಕಳು ಎಕ್ಸಾಮ್ಗೂ ಕೂರಿಸಿಲ್ಲ, 2 ವರ್ಷ ಇವರು ಓಡಾಡ್ತಾನೆ ಇದ್ದಾರೆ, ಬರೀ ಲೆಟರ್ಗಳು ಕೊಡೋದು ಅಷ್ಟೇನಾ ಸರ್ ಕೆಲಸ? ಆಕ್ಷನ್ ಏನೂ ಇಲ್ವಾ ನಿಮ್ಗೆ?
ಕೇಳಿ, ಆಮೇಲೆ ಆಕ್ಷನ್ನು
ಆ ಒಂದು ಅಧಿಕಾರ ಯಾವಾಗ ಸರ್
ಯಾವಾಗ
ಕೇಳಿ.
ಆಗುತ್ತೆ?
ಯಾವಾಗ ಈಗ ಒಂದು ಮನವಿನ ಕೊಟ್ಟಿದ್ದಾರೆ, ನಾವು ಅವ್ರಿಗೆ ಕೇಳಿದ್ದೀವಿ ಕೊಡ್ರಪ್ಪ TC, ಕೊಟ್ಟಿಲ್ಲ
ಯಾವಾಗ ಆಗುತ್ತೆ ಹೇಳಿ ಸರ್? ಹ್ಞೂ
ಬರೀ ಕೇಳೋದು ಮಾಡೋದು ಅದಕ್ಕೆ.
ಅಲ್ವಾ?
ಯಾವ
ಈಗೇನು ಮಾಡ್ತೀವಿ, ಸ್ಪಾಟ್ಗೆ ಹೋಗಿ ಹೇಳಿ BO ಯಾರು ಹೋಗ್ತಾರೆ, ಯಾಕೆ ಕೊಟ್ಟಿಲ್ಲ ಅಂತೇಳಿ ಕೊಡ್ತಾರೆ.
ಎಕ್ಸಾಮ್ ಇಲ್ಲ
ಹಿಂಗೆ ಮಾಡ್ಬೋದೇ ಹೊರತು ಇನ್ನೇನು ಮಾಡ್ಲಿಕ್ಕೆ ನೀವೇನು ಬೇರೆ ಏನೋ ವಿಚಾರ ಯಾಕೆ ಮಾತಾಡ್ತೀವಿ?
ಈಗ ಒಂದು ಇಲ್ಲ ಒಂದು ನಿಮಿಷ ಇರಿ, ಅಲ್ಲಲ್ಲ ಬೇರೆ ಬೇರೆ ಅಲ್ಲ, ನಾನು ಹೇಳೋದು ಕೇಳಿ ಒಂದು ನಿಮಿಷ.
ಸಿಕ್ಕಿಲ್ಲ ಸರ್.
ಈಗ ಎಕ್ಸಾಮ್ಗೆ ಇರಿ
ನಿಮ್ಗೆ ಆ ಥರದ್ದು ಏನಾದ್ರು ಇದ್ದಾಗ ಅವ್ರು ಹೇಳಿದಾರಲ್ಲ, ಆ ಥರದ್ದು ಏನಾದ್ರು ಕೂರಿಸಿದ್ರೆ ನಿಮಗೆ ಬೇಕಾದಷ್ಟು ಇದಿದೆ.
ಅಲ್ಲ ಒಂದು ಎಕ್ಸಾಮ್ ಕೂರ್ಸಿಲ್ವಲ್ಲ ನಿಮಗೆ, ನೀವು ಪ್ರಶ್ನೆ ಮಾಡೋ ರೈಟ್ಸ್ ಇಲ್ವಾ ನಿಮಗೆ?
ನಿಮ್ಗೇನು ಹೇಳ್ಕೊಡ್ಬೇಕಾ ನಾವು? ಯಾರು ಎಕ್ಸಾಮ್ ಕೊಡ್ತಿಲ್ಲ ಅಂತ ಹೇಳಿ ಯಾರು ಹೇಳಿದ್ದಾರೆ?
ಎಕ್ಸಾಮ್ಗೆ ಕೂರ್ಸಿಲ್ಲ ಅಂದಮೇಲೆ ಫೀಸ್
ಇಲ್ಲಿ ಏನು ಹೇಳಿದ್ದಾರೆ ನೋಡಿ, ಎಕ್ಸಾಮ್ ಕೊಡ್ತಿಲ್ಲ ಅಂತ ಹೇಳಿದಾರ?
ಏನು ಹೇಳಿದ್ದಾರೆ ಸರ್? ಸರ್ ಅವರು ಅನಕ್ಷರಸ್ಥರು, ಅವ್ರಿಗೆ ಏನು ಗೊತ್ತಾಗಲ್ಲ, ಅವರಿಗೆ ಏನಾಗಿದೆ ಕೇಳಬೇಕಲ್ಲ, ಅವ್ರಿಗೆ ಏನಾಗಿದೆ?
ನೋ ನೋ ಕೇಳಿ, ಅನಕ್ಷರಸ್ಥರು ಅಂದರೆ ನಮ್ಮ ರಮೇಶ್ ಕೇಳಿ, ಈಗ ನಮ್ಮ ಹತ್ರ ನೀವು ಇಷ್ಟೆಲ್ಲ ಹೇಳಿದ್ರಲ್ವ, ನಾವನ್ನೆಲ್ಲ ಬರ್ಕೊಡ್ರಮ್ಮ ಅಂತೀವಿ. ಬರೀಕಾಗಲಿಲ್ಲ ಯಾಕಂದ್ರೆ ಬರ್ಕೊಡಿ ಹೇಳ್ತೀವಿ, ಇವ್ರು ಏನು ಹೇಳ್ತಾರೆ ಅದನ್ನು ಬರ್ಕೊಡಿ ಅಂತ ಅಲ್ವಾ?
ಇದನ್ನ ಯಾರು ಸರ್ ಬರ್ದಿರೋದು ಇದು?
ನನಗೇನು ಗೊತ್ತು ಯಾರು ಬರ್ದಿದ್ದಾರೆ ಅಂತಂದರೆ,
ಅಲ್ಲ, ಇಲ್ಲ, ಇಲ್ಲಿಂದ ಓಡಾಡಿದಾಗ ಇಲ್ಲಿ ಒಬ್ರು ಅನ್ಎಜುಕೇಟೆಡ್ ಒಬ್ರು ಬರ್ತಾ ಇದ್ದಾರೆ ಅಂದರೆ ಈಗ ಅವ್ರಿಗೆ ಅಟ್ಲೀಸ್ಟು ರೆಸ್ಪಾನ್ಸ್ ಮಾಡೋರು ಬೇಕಲ್ಲ ಸರ್.
ಬರ್ತಾ ಇದ್ದಾರೆ ಅಂದರೆ
ಈ ಥರ ಮೇಡಮ್ ಯಾರು ಮಾಡಿದ್ದಾರೆ?
ಯಾರು ರೆಸ್ಪಾನ್ಸ್ ಮಾಡಿಲ್ಲ ಹೇಳಿ?
ಈಗ ನಮಗೆ ಈಗ ಅಲ್ಲ ಸರ್, 15 ದಿನದಿಂದನೂ 15-20
ಎಲ್ಲ ಮಾಡಿದ್ದೀವಿ ನೋಡಿ, ಈಗ ನೀವು ಬಂದು ರೆಸ್ಪಾನ್ಸ್ ಮಾಡ್ತಾ ಇದ್ದೀನಲ್ವಾ?
BO madam attend ರೆಸ್ಪಾನ್ಸ್.
ದಿನದಿಂದನೂ BO ಅವರ ಸರ್ ನಾನು ಆಸ್ಪತ್ರೆ ಇದ್ದೀನಿ.
ಈಗ ನೋಡಿ, ನಮ್ಮ BO ಬಗ್ಗೆ ನಾನೇನು ಹೇಳೋಕ್ಕಾಗಲ್ಲ.
ಹಾಂ,
ಈಗ ನಾನು ನೀವು ಬಂದು ರೆಸ್ಪಾನ್ಸ್ ಮಾಡ್ತೀನಿ ಅಲ್ವಾ?
ಅಲ್ಲ, ನೀವೆಲ್ಲ ಒಂದೇ ಆಫೀಸಲ್ಲಿ ಇರೋದಲ್ವಾ?
ಒಂದೇ ಆಫೀಸಲ್ಲಿ ಇದ್ದರೆ, ಒಂದೇ ಆಫೀಸಲ್ಲಿ ಇದ್ದೀವಿ, ಏನು ಮಾಡ್ಬೋದು?
ಓಕೆ ಓಕೆ.
ನಾನು ನನ್ನ ಕೆಲಸ ನಾನು ಮಾಡಬೇಕು.
ಅಲ್ಲ ಹೇಳಿ.
ನೋಡಿ, ಬಂದಿದೆ, ನಾವು ಕಳಿಸಿದ್ದೀವಿ, ಈಗ ಆಗಿಲ್ಲ ಅಂತ ಹೇಳಿದಿರಿ, ಇನ್ನು ಮುಂದೆ ಏನು ಮಾಡಬೇಕು ಅದನ್ನು ನಾವು ರೂಲ್ಸ್ ಪ್ರಕಾರ ಮಾಡ್ತೀವಿ ಅಲ್ವಾ?
ಅಲ್ಲ, ಈಗ ನಾನು ಹೇಳೋದು ನಿಮ್ಗೆ ಏನು ಹೇಳ್ತಾ ಇದ್ದೀನಿ ಅಂದರೆ, ಬರೀ ನೋಟಿಸು ಕಳ್ಸೋದು ಅಷ್ಟೇನಾ? ಇಲ್ಲಿ ಕೆಲಸ ಬೇರೆ ಏನು ಆಕ್ಷನ್ ಆಯ್ತು ಸರ್.
ನೋಟಿಸ್ ಅಂತ ಅಲ್ಲ ಇವರೇ, ನಾವು ನೋಟಿಸು ಕೊಟ್ಟಿಲ್ಲ ಅವ್ರಿಗೆ ಕೇಳಿ, ಈಗ ಲೆಟರ್ ಕೊಟ್ಟಿದ್ದೀವಿ ಕೊಡಿ ಅಂತ ಅಲ್ವಾ?
ಇವಾಗ ಈಗ ಒಂದು ಕೆಲಸ ಮಾಡಿ ಸರ್, ಈಗ ಈಗ ಒಂದು ಇಲ್ಲ ಲೆಟ್ರಿನ್ ಬರೋ ಒಂದು
ಅವ್ರು ಕೊಟ್ಟಿಲ್ಲ ಅಂತ ಹೇಳಿದ್ರೆ ನಾವು ಇನ್ಮೇಲೆ ಕೊಡಬೇಕು, ಇನ್ಮೇಲೆ ಆಕ್ಷನ್ ತಗೋಬೇಕು.
ಅಲ್ಲ, ಈಗ ಬನ್ನಿ ಸರ್, ಈಗ ನಿಮ್ಮ ಆಫೀಸರ್ ಯಾರಿದ್ದಾರೆ ಲೀಗಲ್ ಆಕ್ಷನ್ ತೊಗೊಳ್ಳೋರು ಕಳಿಸಿ ಸರ್. ನೀವೇನು ಆಕ್ಷನ್ ತೊಗೊಳಿದ್ರೆ ತೊಗೊಳ್ಳಿ, ಇವತ್ತು ನಾವಿಲ್ಲೇ ಇರ್ತೀವಿ, ಪರವಾಗಿಲ್ಲ. ಇಲ್ಲಾಂದರೆ ನೀವು ಹೇಳಿ ನಾನೇನು ಮಾಡೋಕ್ಕಾಗಲ್ಲ, ನಾನು ಕೊಡ್ಸಲ್ಲ ಅಂತ ಒಂದು ಸ್ಟೇಟ್ಮೆಂಟ್,
ಸರ್, ಅದು ಯಾಕೆ ಇವರೇ ನನಗೆ ನೀವು BO ಬರ್ತಾರೆ, ಅವ್ರ ಹತ್ರ ನೀವು ಮಾತಾಡಿ.
ಮತ್ತೆ ಮಾತಾಡಿ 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 ಅಂತ ಹೆಂಗೆ ಹೇಳ್ತಾ ಇದ್ದಾರಲ್ಲ ಸರ್.
ನನಗೇನಂದರೆ ಈಗ ಅಲ್ಲಲ್ಲ, ಹೌದು, ನೀವು ನಾವೇನು ಮಾಡೋಕ್ಕಾಗುತ್ತೆ?
ಕೆಲಸ ಮಾಡೋಣ ಎಲ್ಲರೂ ಕೆಲಸ ಹೋರಾಟ ಮಾಡೋಣ.
ನೀವು ಸ್ಟೇಟ್ಮೆಂಟ್ ಆಯಿತು.
ನಾವು ಸಿಗ್ಬೇಕಾದ್ರೆ ಸಿಗ್ತಾರೆ, ಮೀಟಿಂಗಲ್ಲಿದ್ದಾರೆ, ಸಿಗ್ತಾರೆ.
BO madam ಚೆನ್ನಾಗಿ ಕೆಲಸ ಮಾಡ್ತಾರೆ, ಹೋರಾಟ ಮಾಡೋಣ. ಬರೀ ಮೀಟಿಂಗ್ ಮಾಡ್ತಾರೆ.
ಪ್ಲೀಸ್ ವೆಯ್ಟ್ ಮಾಡಿ.
ಯಾವಾಗ ಸರ್? 15 ದಿನದಿಂದ ಯಾವ ಸರ್ ಮೀಟಿಂಗು?
ನಿಮಗೆ ಇವಾಗ ನೋಡಿ, ಇನ್ನೊಂದು 10 ನಿಮಿಷ ಆಗುತ್ತೆ, ಕೊಡ್ಬೋದು, ಫೋನ್ ತೆಗಿತಾರೆ.
ಒಂದು ತಿಂಗಳಾಗಿದೆ ಲೆಟರ್ ಕೊಟ್ಬಿಟ್ಟಿಲ್ಲ.
ಅವ್ರು ಬರೋದು ಬೇಡ, ಮಾತಾಡಿ.
ನೋಡಿ, ಯಾವಾಗ ಫೋನ್ ಮಾಡಿದ್ರು
ಅರ್ಜಿ ಇಸ್ಕೊಳ್ಳಿ,
ಯಾರು
ಅಮ್ಮ ಯಮ್ಮಂತ ಲೆಟ್ರು
ಇವ್ರನ್ನ ಕರೆಸಿ ಒಂದು ನಿಮಿಷ.
ಇನ್ನೊಂದು ಲೆಟರ್ ಬರ್ತಿದ್ದೀನಿ ಸರ್, ಧಮಕಿ ಎಲ್ಲ ಹಾಕ್ತಾ ಇದ್ದಾರೆ TC ಕೇಳಿದ್ರೆ ಅಂತ. ಒಂದು ಬರ್ಸ್ಬಿಡಿ ಅವ್ರ ಕೈಯಲ್ಲಿ ಒಂದು ಲೆಟರ್
ಅಲ್ಲೇ ಇವ್ರಿಗೆ
ಲೆಟರ್ ಬೇಡ, ಕಳಿಸ್ಕೊಡ್ತೀನಿ ಬಿಡಿ ಅವ್ರನ್ನ ಖುದ್ದು.
ಬರ್ರಿ ಇಲ್ಲಿಗೆ.
ಕೊಡಮೇಲೆ ಅದು.
ಅದು ಇನ್ನೊಂದು ಜೆರಾಕ್ಸ್ ಇದೆಯಲ್ಲ ನಿಮ್ಮ ಹತ್ರ?
ಸರ್, ಇನ್ನೊಂದು ಬರ್ಸ್ಬಿಡೋಣ ಅವ್ರ ಕೈಯಲ್ಲಿ, ಧಮಕಿ ಎಲ್ಲ ಹಾಕ್ತಾ ಇದ್ದಾರೆ ಇವರು TC ಕೇಳಿದ್ರೆ.
ಅಲ್ಲ ಅಲ್ಲ, ಅದು ಸ್ಟೇಷನಲ್ಲೂ ಕಂಪ್ಲೇಂಟ್ ಮಾಡ್ಸೋಣ ಅದು.